ಇರುವಾಕೆ ಪಕಳ್ಗಣ್ಣ ಬಿಡುವಾಕೆ, ಕಾಲಿಗೆ ಕಾಲುಂಗ್ರ ಇಡುವಾಕಿನ ಉತ್ತಿನ್ಯಾಗಿರುವಾಕೆ, ಕಾಲಿಗೆ ಕಾಲುಂಗ್ರ ಇಡುವಾಕಿನ ಹುತ್ತಿನ್ಯಾಗಿರುವಾಕೆ. ಇರುವಾಕೆ ನಾತಿಗೆ ಮೋತ ದರಸಾಕೆ, ಕಾಲಿಗೆ ಕಾಲುಂಗ್ರ ಇಡುವಾಕಿನ ಉತ್ತಿನ್ಯಾಗಿರುವಾಕೆ, ಕಾಲಿಗೆ ಕಾಲುಂಗ್ರ ಇಡುವಾಕಿನ ಉತ್ತಿನ್ಯಾಗಿರುವಾಕೆ.
ಸಲ ಏನ್ ಮಾಡ್ಕೊಂಡ್ಬಿಡ್ತೀವಿ?
ಉತ್ತಿನ್ಯಾಗ ಇರುವಾಕೆ ಪಕಳ್ಕಣ್ಣ ಬಿಡುವಾಕೆ, ಮೂಗಿಗೆ ನತ್ತ ದರಸಕಿನ ಉತ್ತಿನ್ಯಾಗಿರುವಾಕೆ, ಮೂಗಿಗೆ ನತ್ತ ದರಸಕಿನ ಉತ್ತಿನ್ಯಾಗಿರುವಾಕೆ. ಉತ್ತಿನ್ಯಾಗ ಇರುವಾಕೆ ಪಕಳ ಕಣ್ಣ ಬಿಡುವಾಕೆ, ಹಣಿಗೆ ಕುಂಕಮ ದರಸಕಿನ ಉತ್ತಿನ್ಯಾಗಿರುವಾಕೆ, ಹಣಿಗೆ ಕುಂಕಮ ದರಸಕಿನ ಉತ್ತಿನ್ಯಾಗಿರುವಾಕೆ.
ಸೋನಿಂಗ.
ಉತ್ತಿನ್ಯಾಗ ಇರುವಾಕೆ ಪಕಳ ಕಣ್ಣ ಬಿಡುವಾಕೆ, ರೇಷಿಮಿ ಸೀರೆ ಉಡುವಾಕಿನ ಉತ್ತಿನ್ಯಾಗಿರುವಾಕೆ, ರೇಷಿಮಿ ಸೀರೆ ಉಡುವಾಕಿನ ಉತ್ತಿನ್ಯಾಗಿರುವಾಕೆ. ರೇಷಿ ಉತ್ತಿನ ಇರುವಾಕೆ ಪಕಳ ಕಣ್ಣ ಬಿಡುವಾಕೆ, ಕೈಗೆ ಬಳೆಯ ದರಸಕಿನ ಹುತ್ತನ್ಯಾಗಿರುವಾಕೆ, ಕೈಗೆ ಬಳೆಯ ದರಸಕಿನ ಹುತ್ತನ್ಯಾಗಿರುವಾಕೆ.
ಸೋನಿಂಗ.
ಹುತ್ತಿನ್ಯಾಗ ಇರುವಾಕೆ ಪಕಳ ಕಣ್ಣ ಬಿಡುವಾಕೆ, ಕೊಳ್ಳೆಗೆ ಕರಮಣಿಯ ದರಸಕಿನ ಹುತ್ತನ್ಯಾಗಿರುವಾಕೆ, ಕೊಳ್ಳೆಗೆ ಕರಮಣಿ ದರಸಕಿನ ಹುತ್ತನ್ಯಾಗಿರುವಾಕೆ. ಹುತ್ತನ್ಯಾಗ ಇರುವಾಕೆ ಪಕಳ ಕಣ್ಣ ಬಿಡುವಾಕೆ, ಕೊಣೆಗೆ ಕುಂಕಮ ಹಚ್ಚಾಕೆ ಹುತ್ತನ್ಯಾಗಿರುವಾಕೆ, ಹಣೆಗೆ ಕುಂಕಮ ದರಸಕಿನ ಹುತ್ತನ್ಯಾಗಿರುವಾಕೆ.
ಸೋನಿಂಗ.
ಅವ್ರು ಕೆಲಸ ಮಾಡಕ್ ಬಂದ್ರೆ.
ಆಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಮಳೆಯಪ್ಪಜ್ಜನ ಗುಡಿ ಮುಂದ, ಮಳೆಯಪ್ಪಜ್ಜನ ಗುಡಿ ಮುಂದ, ಮಳೆಯಪ್ಪ ಬೋಳ್ಯಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಮಳೆಯಪ್ಪಜ್ಜನ ಗುಡಿ ಮುಂದ, ಮಳೆಯಪ್ಪಜ್ಜನ ಗುಡಿ ಮುಂದ, ಅಖಂಡ ಸರಗದಿಗೆ ಮ್ಯಾಲೆ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಅಖಂಡೇಶ್ವರ ಗದಿ ಮ್ಯಾಲೆ, ಅಖಂಡೇಶ್ವರ ಗದಿಗೆ ಮ್ಯಾಲೆ, ಲಕ್ಷ್ಮವ್ವ ಅಮ್ಮನ ಗುಡಿ ಮ್ಯಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಲಕ್ಷ್ಮವ್ವಮ್ಮನ ಕೋಳ್ಯಾಗ, ಲಕ್ಷ್ಮವ್ವಮ್ಮನ ಕೋಳ್ಯಾಗ, ಗದ್ದನಕೇರಿ ಊರಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಗದ್ದನಕೇರಿ ಊರಾಗ, ಗದ್ದನಕೇರಿ ಊರಾಗ, ದುರ್ಗವ್ವಮ್ಮನ ಗುಡಿ ಮ್ಯಾಲೆ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ದುರ್ಗವ್ವಮ್ಮನ ಗುಡಿ ಮ್ಯಾಲೆ, ದುರ್ಗವ್ವಮ್ಮನ ಗುಡಿ ಮ್ಯಾಲೆ, ಹಣಮಪ್ಪನ ಪೌಳ್ಯಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಹಣಮಪ್ಪನ ಪೌಳ್ಯಾಗ, ಹಣಮಪ್ಪನ ಪೌಳ್ಯಾಗ, ದ್ಯಾಮವ್ವಮ್ಮನ ಗುಡಿ ಮ್ಯಾಲೆ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ದ್ಯಾಮವ್ವಮ್ಮನ ಗುಡಿ ಮ್ಯಾಲೆ, ದ್ಯಾಮವ್ವಮ್ಮನ ಗುಡಿ ಮ್ಯಾಲೆ, ಕಲ್ಮೇಶ್ವರ ಗುಡಿಯಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ. ಕಲ್ಮೇಶ್ವರನ ಗುಡಿ ಮ್ಯಾಗ, ಕಲ್ಮೇಶ್ವರನ ಗುಡಿ ಮ್ಯಾಲೆ, ಸಿದ್ದರಾಮೇಶ್ವರ ಕಳಸ್ಮ್ಯಾಗ ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ, ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಡುದಾದ್ರೂ ಅವು.